ಕಳೆದ ವರ್ಷದ ಘರ್ಜನೆ ಇನ್ನೂ ಮರೆಯಾಗಿಲ್ಲ. ಬೀದರ್ನಿಂದ ಚಾಮರಾಜನಗರದವರೆಗೆ ರಾಜ್ಯೋತ್ಸವದ ಪ್ರಯುಕ್ತ 31 ದಿನ, 31 ಜಿಲ್ಲೆಗಳ 31 ಸಾಧಕರ ಚರಿತ್ರೆ ಮೆರೆದ RV college of ಇಂಜಿನಿಯರಿಂಗ್ನ ಕನ್ನಡ ಸಂಘ ಎಂದೆಂದಿಗೂ ತನ್ನ ಮಾತೃಭಾಷೆಯ ಸೇವೆಯಲ್ಲಿ ಹೆಮ್ಮೆಯಿಂದ ನಿಂತಿದೆ. 5 ದಶಕಗಳಿಗೂ ಮೀರಿದ ಪವಿತ್ರ ಪರಂಪರೆ, 31 ಜಿಲ್ಲೆಗಳ ವೈಭವದ ನಂತರ ಪ್ರತಿ ಕನ್ನಡಿಗನ ಹೃದಯದಲ್ಲಿ ಕನ್ನಡದ ಪರ ಗರ್ವದ ಜ್ವಾಲೆಯನ್ನ ಬೆಳಗಿಸೋಕೆ ರಾಜ್ಯೋತ್ಸವದ ಪ್ರಯುಕ್ತ 31 ದಿನಗಳ ಇನ್ಸ್ಟಾಗ್ರಾಮ್ ಸರಣಿಯನ್ನ ಪ್ರಾರಂಭ ಮಾಡ್ತಿದೀವಿ. ಈ ವರ್ಷದ ಸರಣಿಯಲ್ಲಿ ಚದುರಿ ಹೋದ ಕನ್ನಡಿಗರನ್ನ ಒಂದುಗೂಡಿಸಿ ಕನ್ನಡ ರಾಜ್ಯವನ್ನು ಕಟ್ಟಿದ ಏಕೀಕರಣದ ಮಹಾಗಾಥೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದೀವಿ. ಪ್ರತಿ ವಿಡಿಯೋ ಕೊನೆಯಲ್ಲಿ ಒಂದು ಪ್ರಶ್ನೆ ಇರುತ್ತೆ ಅಂಡ್ ಯಾರು ಅತಿ ಹೆಚ್ಚು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡ್ತಾರೋ ಅವರಿಗೆ ಸರಣಿ ಮುಕ್ತಾಯವಾದಾಗ ವಿಶೇಷ ಬಹುಮಾನ ನೀಡಲಾಗುತ್ತೆ. ಈ ನಮ್ಮ ಪವಿತ್ರ ಯಾತ್ರೆಯಲ್ಲಿ ನೀವು ಭಾಗವಹಿಸಿ ಕನ್ನಡ ಸಂಘ RVC page ಅನ್ನ ಫಾಲೋ ಮಾಡಿ.